ಸ್ವಧರ್ಮೀಯರ ನಡುಬರ್ಕ ಒಂದು ದೊಡ್ಡದು ಒಂದು ಘೋರವಾದ ಯುದ್ಧ ನಡೀತು ಅಂತಂದ್ರೆ ಒಂದು ಕ್ಷಾತ್ರವರ್ಗ ಸಂಪೂರ್ಣವಾಗಿ ನಾಶ ಆಗ್ತದೆ. ಅವ್ನು ಯಾಕೆ ವಿರುದ್ಧ ಕಟ್ಕೊಳ್ತಾರೆ ನಿಮ್ಮ ಶಿವಾಜಿ, ಅವನ ಜೊತೆ ಸ್ನೇಹದ ಹಸ್ತ ಚಾಸ್ಲಿಕ್ಕೆ ಹೇಳು. ಇಲ್ಲೇನಾಗ್ತದೆ ಸೇಮ್ ಮತ್ತು ಶಿವಾಜಿ ಮಹಾರಾಜರು ಅವರು ನನ್ನ ಹಂತಕ್ಕೆ ಬರಲಿ ಅಂತ ಇವ್ರು ಕಾಯ್ತಾರೆ. ಬಟ್ ಜಯಸಿಂಹನಿಗೆ ಈ ಅಫ್ಜಲ್ ಖಾನ್ ಅಂದೆಲ್ಲ ಗೊತ್ತಿರ್ತದಲ್ರಿ. ಅವ ಅಂತ ಯಾವುದೇ ಕಾರಣಕ್ಕೂ ಶಿವಾಜಿ ಇರೋ ಜಾಗಕ್ಕೆ ನಾನು ಹೋಗೋದು ಬೇಡ ಅಂತ ಅವನು ಡಿಸೈಡ್ ಮಾಡ್ತಾನೆ. ಔರಂಗಜೇಬನ ಸಾರ್ವಭೌಮತ್ವವನ್ನು ಒಪ್ಕೊಂಡು ಮೊಘಲ್ ಸಾಮ್ರಾಜ್ಯದ ಭಾಗವಾಗಿ ಮುಂದುವರಿಲಿ. ಈ ಜಯಸಿಂಹನಿಗೆ 6 ತಿಂಗಳ ಆದ್ರೂ, ಜಯಸಿಂಹ ಮತ್ತು ದಿಲೇರ್ ಖಾನ್ಗೆ 6 ತಿಂಗಳಾದರೂ ಈ ಸ್ವರಾಜ್ಯದ ಒಂದು ದೊಡ್ಡ ಕೋಟೆನ, ಒಂದೇ ಒಂದು ದೊಡ್ಡ ಕೋಟೆನ ವಶಪಡಿಸ್ಕೊಳ್ಳಿಕ್ಕೆ ಆಗಂಗಿಲ್ಲ ಇವ್ರಿಗೆ. ಏನು ಒಂದು ಸಣ್ಣ ವಜ್ರಗಡ ಒಂದು ಇವರು ವಶಪಡಿಸ್ಕೊಳ್ತಾರೆ ಅಷ್ಟೇ. ಹಿಂಗಾದ ಕೂಡಲೇ ಏನಾಗೋಗ್ಬಿಡ್ತದೆ, ಈ ಜಯಸಿಂಹ ಮತ್ತು ಅವನ ಸೈನಿಕರಿಗೆ ಒಂದು ನಿರಾಶೆ ಕಾಡ್ಲಿಕ್ಕೆ ಶುರು ಆಗ್ತದೆ. ಆಮೇಲೆ ಈ ಮಳೆಗಾಲ ಒಂದು ಶುರು ಆಗೋಗ್ಬಿಡ್ತದೆ. ಸೊ ಅದಕ್ಕೆ ಏನು ಮಾಡ್ತಾನಿವ ಜಯಸಿಂಹ ಒಂದು ಸಂಧಿ ಪತ್ರನ ಬರ್ಲಿಕ್ಕೆ ಶುರು ಮಾಡ್ತಾನೆ. ಯಾಕಂದ್ರೆ ಶಿವಾಜಿ ಮಹಾರಾಜರು ಅಷ್ಟು ಪತ್ರ ಬರೆದು ಒಂದು ಪ್ರತ್ಯುತ್ತರ ಕೊಟ್ಟಿರಂಗಿಲ್ಲ. ಸೊ ಈಗ ಆಪ್ಷನ್ ಇಲ್ಲ, ಏನು ಮಾಡ್ತಾನೆ, ಒಂದು ಪತ್ರನ ಬರಲಿಕ್ಕೆ ಶುರು ಮಾಡ್ತಾನೆ. ಏನು ಬರೀತಾನಪ್ಪ ಅಂತಂದ್ರೆ, ಔರಂಗಜೇಬ ಒಬ್ಬ ಬಲಾಢ್ಯ ಬಾದಶಾಹ, ನೀವು ಅವನ ಜೋಡಿ ವೈರತ್ವ ಕಟ್ಕೊಳ್ಳೋ ಬದಲಿ ಒಂದು ಸ್ನೇಹನ ಸಂಪಾದಿಸ್ಕೊಳ್ರಿ. ನಿಮಗೆ ಹಿಂದೂ ಧರ್ಮದ ಮೇಲೆ ಅಪಾರವಾದ ಗೌರವ ಅದ, ಅದು ನೋಡಿ ನಮ್ಗೆ ಸಂತೋಷ ಆಗಿದೆ ಮತ್ತು ನಿಮ್ಮ ಈ ಸ್ವಧರ್ಮ ಕಾರ್ಯಕ್ಕೆ ನಾವೇನೂ ಅಡ್ಡಿ ಮಾಡಂಗಿಲ್ಲ. ನಂದು ಒಂದು ದೊಡ್ಡ ಅಪೇಕ್ಷೆ ಏನಪ್ಪ ಅಂತಂದ್ರೆ, ಈ ಬಲಾಢ್ಯ ಬಾದ್ಶಾ ಔರಂಗಜೇಬ ಏನಿದ್ದಾನಲ್ಲ ಅವನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ಮೊಘಲ್ ಸಾಮ್ರಾಜ್ಯದ ಭಾಗವಾಗಿ ನೀವು ಮುಂದುವರಿಬೇಕನ್ನೋದು ನಂದೊಂದು ಅಪೇಕ್ಷೆ ಅದ. ಸೊ ಎಷ್ಟು ಸಾಧ್ಯನೋ ಅಷ್ಟು ಲಘುನೇ ಈ ಪತ್ರಕ್ಕೆ ನನಗೆ ಪ್ರತ್ಯುತ್ತರ ಬರೀರಿ ಅಂತ ಜಯಸಿಂಹ ಏನು ಮಾಡ್ತಾನೆ, ಆ ಪತ್ರನ ಬರೆದು ನಮ್ಮ ಶಿವಾಜಿ ಮಹಾರಾಜರಿಗೆ ಕೊಟ್ಟು ಕಳಿಸ್ತಾನೆ. ದೂತ ಬರ್ತಾನ, ಪತ್ರ ಇವ್ರಿಗೆ ಕೊಡ್ತಾನೆ, ಪತ್ರ ನೋಡ್ತಾರೆ. ನೋಡಿದ ತಕ್ಷಣ ಶಿವಾಜಿ ಮಹಾರಾಜರಿಗೆ ನಿರಾಶೆ ಆಗ್ತದೆ ರೀ. ಯಾಕಂತಂದ್ರೆ ಅಲ್ಲಿ ಬರೆದಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಬಾದ್ಶಾಹನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ಮೊಘಲ್ ಸಾಮ್ರಾಜ್ಯದ ಭಾಗವಾಗಿ ನೀವು ಮುಂದುವರಿರಿ ಅಂತ ಬರೀತಾನಲ್ಲ ಅವನು ಜಯಸಿಂಹ, ಅದು ಶಿವಾಜಿ ಮಹಾರಾಜರಂತಹ ಒಬ್ಬ ಸ್ವಾಭಿಮಾನಿಗೆ ಅದನ್ನು ಒಪ್ಕೊಳ್ಳಿಕ್ಕೆ ಆಗಂಗಿಲ್ಲ ಅವರು. ಬಟ್ ಇಲ್ಲಿ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರ ಮೆಚ್ಚಬೇಕು ಏನಪ್ಪ ಅಂತಂದ್ರೆ, ಅವ್ರು ಏನು ಮಾಡ್ತಾರ, ದುಡ್ಕಂಗಿಲ್ಲ, ಸ್ಥಿತಪ್ರಜ್ಞರಾಗಿ ಯೋಚನೆ ಮಾಡ್ತಾರೆ ಅವರು. ಯಾಕಪ್ಪ ಅಂತಂದ್ರೆ ಈ ಸ್ವಧರ್ಮೀಯರ ನಡುಬರ್ಕ ಒಂದು ದೊಡ್ಡದು ಒಂದು ಘೋರವಾದ ಯುದ್ಧ ನಡೀತು ಅಂತಂದ್ರೆ ಒಂದು ಕ್ಷಾತ್ರವರ್ಗ ಸಂಪೂರ್ಣವಾಗಿ ನಾಶ ಆಗ್ತದೆ. ಕ್ಷಾತ್ರವರ್ಗ ಸಂಪೂರ್ಣವಾಗಿ ನಾಶ ಆಯಿತು ಅಂತಂದ್ರೆ ವಿಧರ್ಮೀಯರ ಉಪಟಳ ವಿಧ್ವಂಸಕ ಕೃತ್ಯಕ್ಕೆ ಕೊನೆಯೇ ಇಲ್ಲ. ಸನಾತನ ಸಂಸ್ಕೃತಿ ಹೇಳಿ ಹೇಳಿ ಹೆಸರಿಲ್ದಂಗೆ ಆಗೋಗ್ಬಿಡ್ತದೆ. ಪುಣ್ಯಕ್ಷೇತ್ರಗಳು ಒಂದೊಂದೊಂದೊಂದೊಂದೇ ನಾವು ಕಳ್ಕೊಂಡ್ಬಿಡ್ತೀವಿ ಅಂತ ವಿಚಾರ ಮಾಡಿ ಆ ಭಾರವಾದ ಮನಸ್ಸಿನಿಂದ ನಮ್ಮ ಶಿವಾಜಿ ಮಹಾರಾಜರು ಔರಂಗಜೇಬ್ಗೆ ತಲೆಬಾಗ್ಲಿಕ್ಕೆ ಒಪ್ಕೋತಾರೆ.
ಇವ್ರೇನು ಮಾಡ್ತಾರೆ, ನಮ್ಮ ಶಿವಾಜಿ ಮಹಾರಾಜರು ತಮ್ಮ ರಾಯಭಾರಿ ರಘುನಾಥ ಪಂತ್ರರನ್ನು ಕೊಟ್ಟು ಜಯಸಿಂಹನಂತೆಕ ಕಳಿಸ್ಲಿಕ್ಕೆ ಎಲ್ಲ ಏರ್ಪಾಟನ್ನ ಮಾಡ್ತಾರೆ. ಅದಕ್ಕೊಂದು ಪತ್ರ ಬರೀತಾರೆ. ಅದು ಅಲ್ಲದೆ ಒಂದಷ್ಟು ಜಯಸಿಂಹನಿಗೆ ಉಡುಗೊರೆಯಾಗಿ ಕುದುರೆಗಳು, ವಸ್ತ್ರ, ಆಭರಣಗಳನ್ನು ಕೊಟ್ಟು ಕಳಿಸ್ತಾರೆ. ಆ ಪತ್ರದೊಳಗೆ ಏನು ಬರೀತಾರೆ ನಮ್ಮ ಶಿವಾಜಿ ಮಹಾರಾಜರು ಅಂತಂದ್ರೆ, ನಿಮ್ಮ ಪತ್ರ ಓದಿ ಮನಸ್ಸಿಗೆ ಭಾಳ ಮುದ ಅನ್ನಿಸ್ತು, ಸ್ವಲ್ಪ ನನಗೆ ಚಿಂತೆನೂ ದೂರ ಆಯಿತು. ನೀವು ಹಿರಿಯರು, ನಾನು ನಿಮ್ಮ ಮಗ ಇದ್ದಂಗೆ. ನೀವು ದಕ್ಷಿಣಕ್ಕೆ ಬಂದಿದ್ದು ನನಗೆ ಭಾಳ ಖುಷಿಯಾಗ್ಯದ. ಬಾದ್ಶಾಹನ ಮೇಲೆ ನನಗೇನೂ ಅಸಮಾಧಾನ ಇಲ್ಲ, ಆದರೆ ಬಾದ್ಶಾ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಾರ. ನಾನು ನಿಮ್ಮನ್ನೇ ಆಶ್ರಯ ಮಾಡ್ಕೊಂಡಿನಿ, ಅದಕ್ಕೆ ನೀವು ನನ್ನಂತೆ ಬಂದು ನಮ್ಮ ಆತಿಥ್ಯನ ನೀವು ಸ್ವೀಕಾರ ಮಾಡ್ಕೋಬೇಕು. ಆದ್ರೆ ಮತಾಂಧರು ತಮ್ಮ ವಿಧ್ವಂಸಕ ಕೃತ್ಯವನ್ನು ದಿನ ದಿನ ಹೆಚ್ಚು ಮಾಡ್ಲಿಕ್ಕತ್ತಾರ ಮತ್ತು ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಪಣ ತೊಟ್ಟು ನಿಂತಾರೆ. ನಮ್ಮ ಪುಣ್ಯಕ್ಷೇತ್ರಗಳನ್ನು ಹೇಳಿ ಹೆಸರಿಲ್ದಂಗೆ ಮಾಡಲಿಕ್ಕೆ ಅವರು ಯಾವಾಗಲಿಂದನೂ ಕಾಯ್ಲಿಕ್ಕತ್ತಾರ. ನಾನು ನನ್ನ ತಂದೆ ತಾಯಿ ಜಗದಂಬೆಯ ಆಶೀರ್ವಾದ ಮತ್ತು ಅನುಗ್ರಹದಿಂದ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸ್ಲಿಕ್ಕೆ ಪಣ ತೊಟ್ಟು ನಿಂತೀನಿ. ಮತ್ತು ಅದು ಅಲ್ಲದೆ ಈ ಹಿಂದೂ ರಾಜರು ಏನು ಈ ಧರ್ಮಾಭಿಮಾನವನ್ನು ತೊರೆದಿದ್ದು ನನಗೆ ಸ್ವಲ್ಪ ಅಸಮಾಧಾನ ಆಗಿದೆ. ಅದು ಅಲ್ಲದೆ ಈ ಕೆಲವೊಂದಿಷ್ಟು ಹಿಂದೂ ರಾಜರುಗಳು ಭ್ರಷ್ಟರಾಗಿ ಈ ಯವನರ ಜೋಡಿ ಕೈ ಜೋಡಿಸಿ ಅವ್ರಿಗೆ ಸಲಾ ಮಾಡ್ಕೋತ ನಿಂತಾರಲ್ಲ, ಅದು ನನ್ನ ಮನಸ್ಸಿಗೆ ಭಾಳ ಘಾಸಿ ಆಗ್ಯದ. ಸೊ ನೀವು ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿರಿ, ಮತ್ತು ಒಂದು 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 ಛಲ ಅಂತ ಇರಲಿ ನಿಮಗೆ. ಬಾದ್ಶಾ ಏನು ಮಾಡ್ಯಾನ ಈಗ, ದಕ್ಷಿಣಕ್ಕೆ ನಿಮ್ಮನ್ನು ಕೊಟ್ಟು ಕಳಿಸಿ ಸಂಪೂರ್ಣ ದಕ್ಷಿಣದ ಭಾಗವನ್ನು ತನ್ನ ವಶ ಮಾಡಿಸ್ಕೊಳ್ಳಿಕ್ಕೆ ಅವ ನಿಂತಾನ. ನಾನು ನಿಮ್ಗೆ ಮ್ಯಾಲೆ ಹೇಳ್ದಂಗೆ ನಾವು ನಾವು ಹೊಡೆದಾಡ್ಕೊಂಡು ಏನಿದಲ್ಲ ಕ್ಷಾತ್ರವರ್ಗನ ನಾಶ ಮಾಡೋದು ಬೇಡ. ಅದಕ್ಕೆ ನಾನು ಬಾದಶಾಹನಿಗೆ ಸಂಪೂರ್ಣ ಬೆಂಬಲ ಕೊಡಲಿಕ್ಕೆ ರೆಡಿ ಇದ್ದೀನಿ. ನೀವು ಒಂದು ಸರ್ತಿ ಬಂದು ನನ್ನನ್ನು ಭೇಟಿಯಾಗ್ರಿ, ನನ್ನ ಆತಿಥ್ಯನ ಸ್ವೀಕಾರ ಮಾಡ್ಕೋರಿ ಅಂತ ಹೇಳಿ ಏನು ಈ ರಘುನಾಥ ಪಂತ್ರಕಾಯ ಪತ್ರ, ಒಂದಷ್ಟು ಉಡುಗೊರೆ, ಕುದುರೆಗಳನ್ನು, ವಸ್ತ್ರ, ಆಭರಣಗಳನ್ನು ಕೊಟ್ಟು ಕಳಿಸ್ತಾರೆ. ನಮ್ಮ ರಘುನಾಥ ಪಂತರು ಬರ್ತಾರೆ, ಜಯಸಿಂಹನ ಕೈಯೊಳಗೆ ಪತ್ರನ ಕೊಡ್ತಾರೆ. ಆ ಪತ್ರ ಅದಲ್ರಿ, ಪತ್ರ ಓದಿ ಜಯಸಿಂಹನಿಗೆ ಆತ್ಮಸಾಕ್ಷಿಯನ್ನು ಅಣಕಿಸುವಂಗಿರ್ತದೆ. ಯಾಕಂತಂದ್ರೆ ಅದ್ರೊಳಗೆ ಬರೆದಿರ್ತಾರೆ ನೋಡ್ರಿ, ಏನಪ್ಪ ಅಂತಂದ್ರೆ ನಮ್ಮ ಹಿಂದೂ ರಾಜರು ಧರ್ಮಾಭಿಮಾನವನ್ನು ತೊರೆದು ಭ್ರಷ್ಟರಾಗಿ ಈ ಯವನರ ಅಡಿಯಾಳಾಗಿರೋದು ನನಗೊಂಥರ ಅದು ಒಂದು ಮನಸ್ಸಿಗೆ ತುಂಬ ನೋವಾಗ್ಲಿಕತ್ತದ. ಸೊ ನೀವು ಇದ್ರ ಬಗ್ಗೆ ಒಂಚೂರು ವಿಚಾರ ಮಾಡಿರಿ, ಕ್ಷಾತ್ರವರ್ಗ ಹಾಳಾಗೋದು ಬೇಡ, ನಾಶ ಆಗೋದು ಬೇಡ ಅಂತ ಬರೆದಿದ್ದು ಇವನಿಗೆ ಜಯಸಿಂಹನ ಆತ್ಮಸಾಕ್ಷಿಯನ್ನು ಸ್ವಲ್ಪ ಕೆಣ್ಕೊಂಗಿರ್ತದೆ, ಅಣಕಿಸುವಂಗಿರ್ತದೆ.
ಓದ್ತಾನ ಜಯಸಿಂಹ. ಆ ನಿರ್ಲಜ್ಜ ಜಯಸಿಂಹನಿಗೆ ಏನೂ ಅನ್ಸಂಗಿಲ್ಲ ರೀ. ರಘುನಾಥ್ ಪಂತ್ರನನ್ನು ಕೂಡ್ಸ್ಕೊಂಡು ಹೇಳ್ತಾನ, ಔರಂಗಜೇಬ ಬಲಾಢ್ಯ, ಅವ್ನು ಯಾಕೆ ವಿರುದ್ಧ ಕಟ್ಕೊಳ್ತಾರೆ ನಿಮ್ಮ ಶಿವಾಜಿ, ಅವನ ಜೊತೆ ಸ್ನೇಹದ ಹಸ್ತ ಚಾಚಲಿಕ್ಕೆ ಹೇಳು. ಔರಂಗಜೇಬನ ಸಾರ್ವಭೌಮತ್ವವನ್ನು ಒಪ್ಕೊಂಡು ಮೊಘಲ್ ಸಾಮ್ರಾಜ್ಯದ ಭಾಗವಾಗಿ ಮುಂದುವರಿಲಿ. ಒಂದು ಸರ್ತಿ ಡೆಲ್ಲಿಗೆ ಬಂದು ಔರಂಗಜೇಬನನ್ನು ಶಿವಾಜಿ ಭೇಟಿಯಾಗಲಿ. ಅವಾಗ ಔರಂಗಜೇಬ್ಗೆ ಶಿವಾಜಿ ಮೇಲಿರೋ ಸಿಟ್ಟು ಕಮ್ಮಿ ಆಗ್ತದೆ. ಶಿವಾಜಿಗೆ ಏನೂ ತೊಂದರೆ ಆಗದಿರೋಂಗೆ ನಾನು ನೋಡ್ಕೊಳ್ತೀನಿ, ನಾವು ರಜಪೂತರು, ಕೊಟ್ಟ ಮಾತನ್ನು ತಪ್ಪಂಗಿಲ್ಲ ಅಂತ ಹೇಳಿ ರಘುನಾಥ್ ಪಂತ್ರಿಗೆ ಒಂದಷ್ಟು ಉಡುಗೊರೆಗಳನ್ನು ಕೊಟ್ಟು ಕಳಿಸ್ತಾನೆ. ಸೊ ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಈಗ ಎಣಿಕೆ ಮತ್ತೆ ತಪ್ತದೆ. ಏನಪ್ಪ ಅವ್ರೇನು ಅನ್ಕೊಂಡ್ಬಿಟ್ಟಿರ್ತಾರೆ, ಈ ರಘುನಾಥ್ ಪಂತ್ರ ಜೊತೆ ಬರ್ತಾನೆ ಇವನು ಜಯಸಿಂಹ ಅಂತ ಅಂದ್ಕೊಂಡಿರ್ತಾರೆ. ಬಟ್ ರಘುನಾಥ್ ಪಂತ್ರ ಒಬ್ಬರೇ ಬಂದಿದ್ದನ್ನು ನೋಡಿ ಇವ್ರಿಗೆ ನಿರಾಶೆ ಆಗ್ತದೆ. ಇಲ್ಲಿ ಏನಾಗ್ತದೆ, ಸೇಮ್ ಮತ್ತೆ ಶಿವಾಜಿ ಮಹಾರಾಜರು ಅವರು ನನ್ನ ಹಂತಕ್ಕೆ ಬರಲಿ ಅಂತ ಇವ್ರು ಕಾಯ್ತಾರೆ. ಬಟ್ ಜಯಸಿಂಹನಿಗೆ ಈ ಅಫ್ಜಲ್ ಖಾನ್ ಅಂದೆಲ್ಲ ಗೊತ್ತಿರ್ತದಲ್ರಿ. ಅವ ಅಂತ ಯಾವುದೇ ಕಾರಣಕ್ಕೂ ಶಿವಾಜಿ ಇರೋ ಜಾಗಕ್ಕೆ ನಾನು ಹೋಗೋದು ಬೇಡ ಅಂತ ಅವನು ಡಿಸೈಡ್ ಮಾಡ್ತಾನೆ. ಸೊ ಮುಂದೆ ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಅಂತ. ಅಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣೆಯರುಗಳಿಗೆ ನಮಸ್ಕಾರ.